ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈಗ ಮದುವೆ ಸೀಸನ್ ಇರೋದ್ರಿಂದ, ಸ್ವಲ್ಪ ಗೃಹ ಪ್ರವೇಶಗಳೂ ಇರೋದ್ರಿಂದ ತುಂಬ ಬಟ್ಟೆ ಸ್ಟಿಚಿಂಗ್ಗೆ ಬಂದಿದೆ, ತುಂಬ ಸ್ಯಾರೀಸ್ ಬಂದಿದೆ. ಅದರಲ್ಲಿ ಕೆಲವು ಸ್ಯಾರೀಸ್ನ ನಾನು ಜಿಗ್ಜಾಗ್ ಮಾಡ್ತಿದ್ದೀನಿ. ಬ್ಯಾಕ್ ಸೈಡು ಎಂಬ್ರಾಯ್ಡರಿ ಮಷಿನಲ್ಲಿ ಡಿಸೈನ್ ರನ್ ಆಗ್ತಿದೆ. ಡಿಸೈನ್ ನೋಡಿ, ಪಾಟ್ ನೆಕ್ ರೀತಿ ಇದೆ, ಚೆನ್ನಾಗಿದೆ ಡಿಸೈನ್ ಇದು. ಒಂದೇ ಡೇಟ್ಗೆ 3 ಮದುವೆ ಬಟ್ಟೆ ಇದೆ ಶಾಪಲ್ಲಿ, ಹಾಗಾಗಿನೇ ಶಾಪಲ್ಲಿ ತುಂಬ ಕೆಲಸ ಇದೆ. ಹಾಗೆಯೇ ಗೃಹ ಪ್ರವೇಶಗಳು ಸಹ ಇದೆ. ಒಂದೇ ಡೇಟಲ್ಲೇ 2 ಗೃಹ ಪ್ರವೇಶದ್ದು ಬಟ್ಟೆ ಇದೆ. ಎಲ್ಲನೂ ಸಿಲ್ಕ್ ಸ್ಯಾರೀಸು ಹಾಗೆಯೇ ಬಾರ್ಡ್ರ್ ಸ್ಯಾರೀಸ್ ತುಂಬ ಬಂದಿದೆ. ತುಂಬ ಬ್ಲೌಸ್ಗೆ ಎಂಬ್ರಾಯ್ಡರಿ ಮಾಡಿನೇ ಸ್ಟಿಚ್ ಮಾಡಬೇಕು. ಎಲ್ಲ ಸ್ಯಾರಿಗಳಿಗೂ ಜಿಗ್ಜಾಗ್ ಆ್ಯಂಡ್ ಫಾಲು ಮತ್ತು ಕುಚ್ಚು, ಹಾಗೆಯೇ ಬ್ಲೌಸ್ಗೆ ಎಂಬ್ರಾಯ್ಡರಿ ಸ್ಟಿಚಿಂಗು ಇಷ್ಟೂ ಇದೆ. ಫಾಲ್ಸ್ ಹಾಕ್ತಿದ್ದೀನಿ. ಕೆಲವು ಸ್ಯಾರಿಗಳಿಗೆ ಫಾಲ್ಸ್ ಹಾಕೋದು ಕಂಪ್ಲೀಟ್ ಆದಮೇಲೆ ಬ್ಲೌಸಸ್ ತೊಗೊಳ್ಬೋದು, ಹಾಗಾಗಿನೇ ನಾನು ಇಲ್ಲಿ ಫಾಲ್ಸ್ ಹಾಕ್ತಿದ್ದೀನಿ. ಈ ಸ್ಯಾರಿ ಬ್ಲೌಸ್ಗೆ ಎಂಬ್ರಾಯ್ಡರಿ ಆಗಿದೆ, ಆದರೆ ಇನ್ನೂ ಕಟ್ಟಿಂಗ್ ಸ್ಟಿಚಿಂಗ್ ಆಗಲಿಲ್ಲ. ಬ್ಲೌಸ್ ರೆಡಿ ಆಗಿದೆ, ಸ್ಯಾರಿನ ಈಗ ರೆಡಿ ಮಾಡ್ತಿದ್ದೀನಿ. ಫಾಲ್ ಜಿಗ್ಜಾಗ್ ಮಾಡಿದ್ರೆ ಈ ಸ್ಯಾರಿಗೇನು ಕುಚ್ಚು ಕಟ್ಟೋ ಅವಶ್ಯಕತೆ ಇಲ್ಲ. ಎಲ್ಲ ಲೈನಿಂಗ್ಸ್ ಎಲ್ಲ ಮ್ಯಾಚ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಕುಚ್ಚು ಕಟ್ಟೋ ಸ್ಯಾರಿ ಸಹ ಇಟ್ಟಿದ್ದೀನಿ. ಇದೆಲ್ಲ ಕಟ್ಟಿಂಗ್ ತೊಗೊಳ್ಬೇಕು. ಸ್ವಲ್ಪ ಫಾಸ್ಟಾಗಿಯೇ ಕೆಲಸ ಮಾಡಬೇಕು, ಹಾಗಾಗಿನೇ ಸ್ವಲ್ಪ ಕೆಲಸ ಜಾಸ್ತಿನೇ ಇದೆ. ಒಂದೇ ಡೇಟ್ಗೆ 3 ಮದುವೆ ಬಟ್ಟೆ ಇರೋದ್ರಿಂದ ಸ್ಯಾರಿಗಳು ಅಷ್ಟೇ ತುಂಬ ಕನ್ಫ್ಯೂಷನ್ ಆಗೋ ರೀತಿ ಇದೆ. ಸ್ಯಾರಿಗಳು ಒಂದೇ ಪ್ಯಾಟರ್ನು, ಕಲರ್ಸ್ ಚೇಂಜಲ್ಲಿ ತುಂಬ ಸ್ಯಾರೀಸ್ ಬಂದಿದೆ. ಹಾಗಾಗಿನೇ ಮಿಕ್ಸ್ ಆಗಬಾರ್ದು ಅಂತೇಳ್ಬಿಟ್ಟು ನಾನು ಹೆಸರು ಬರೆದುಬಿಟ್ಟು ಪಿನ್ ಹೊಡೆದಿಟ್ಟಿದ್ದೀನಿ. ಸ್ಯಾರೀಸ್ಗೆಲ್ಲ ಫಾಲ್ಸ್ ಹಾಕ್ಬಿಟ್ರೆ ಮಡಚಿ ಇಟ್ಬಿಡ್ಬೋದು. ಆಗ ಸ್ವಲ್ಪ ನಮಗೆ ಯಾವ ಬ್ಲೌಸು ಯಾವ ರೀತಿ ಕಟ್ ಮಾಡಬೇಕು ಅನ್ನೋದು ಐಡಿಯಾ ಬರುತ್ತೆ. ಸ್ಯಾರಿಗಳಿದ್ದರೆ ಯಾವ ಸ್ಯಾರಿಗೆ ಯಾವ ರೀತಿ ಡಿಸೈನ್ ಹೇಳಿದ್ದಾರೆ ಅನ್ನೋದು ಸಹ ಗೊತ್ತಾಗುತ್ತೆ. ಸ್ಯಾರಿಗಳು ಫಸ್ಟು ತಗೊಳ್ತಾ ಇದ್ದೀನಿ. ಇನ್ನು ಈ ಸ್ಯಾರಿಗಳಿಗೆ ಮ್ಯಾಚಿಂಗ್ ಬ್ಲೌಸ್ಗಳಿಗೆಲ್ಲನೂ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಿನೇ ಸ್ಟಿಚ್ ಮಾಡಬೇಕು. ಈ ಜಿಗ್ಜಾಗು ಮತ್ತು ಫಾಲ್ ಕೆಲಸ ಫಸ್ಟ್ ಕಂಪ್ಲೀಟ್ ಆಗೋದರೆ ನೆಕ್ಸ್ಟು ಬ್ಲೌಸಸ್ಗೂ ಸಹ ಒಂದೊಂದೇ ಕೆಲಸ ಕಂಪ್ಲೀಟ್ ಆಗುತ್ತೆ.
ಒಂದೊಂದು ಸ್ಯಾರಿಗೂ ಸಹ ಥ್ರೆಡ್ ಚೇಂಜ್ ಮಾಡಿಕೊಂಡೇ ಮಾಡಬೇಕಾಗಿರೋದ್ರಿಂದ ಥ್ರೆಡ್ಸು ಬಾಕ್ಸ್ ಎಲ್ಲ ಪಕ್ಕದಲ್ಲೇ ಇಟ್ಕೊಂಡು ನಾನು ಕೆಲಸ ಮಾಡ್ತಿದ್ದೀನಿ, ಬೇಗ ಬೇಗನೆ ಆಗಲಿ ಅಂತೇಳ್ಬಿಟ್ಟು. ಒಂದೊಂದು ಸ್ಯಾರಿಗಂತೂ ಬಾರ್ಡ್ರಿಗೆ ಕೆಳಗಡೆಗೆ ಒಂದು ಥ್ರೆಡ್ ಹಾಕಬೇಕು, ಮತ್ತು ಫಾಲ್ಸ್ಗೆ ಈ ಕಡೆಗೆ ಸ್ಟಿಚ್ ಹಾಕ್ತೀವಲ್ವ ಅಲ್ಲಿಗೆ ಬೇರೆ ಕಲರ್ ಹಾಕಬೇಕಾಗಿದೆ. ಆ ರೀತಿಯೂ ಇದೆ ಕೆಲವು ಸ್ಯಾರೀಸು. ಒಂದೊಂದು ಸ್ಯಾರೀಸ್ಗೆ ಎರಡು ಕಡೆಗೂ ಒಂದೇ ಥ್ರೆಡ್ಡು ಸಹ ಯೂಸ್ ಮಾಡ್ಬೋದು. ಕೆಲವೊಂದು ಸ್ಯಾರೀಸ್ಗೆ ನಾನು ಚೇಂಜ್ ಮಾಡಿದ್ದೀನಿ. ಒಬ್ಬೊಬ್ಬ ಕಸ್ಟಮರು ಎಮ್ಮಿಂಗ್ ಕೇಳ್ತಾರೆ ಫಾಲ್ಸ್ಗೆ. ಎಮ್ಮಿಂಗ್ ಕೇಳುವಂಥ ಕಸ್ಟಮರ್ಗೆ ಎಮ್ಮಿಂಗ್ ಹಾಕಬೇಕು ಅಂದರೆ ಅದು ಇನ್ನೂ ಟೈಮ್ ಹಿಡಿಯುತ್ತೆ. ಈಗಂತೂ ಸ್ಟಿಚ್ ಮಾಡೋವಂಥ ಸ್ಯಾರಿಗಳಿಗೆಲ್ಲ ನಾನು ಸ್ಟಿಚಿಂಗೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಸೀಸನಲ್ಲಿ ಎಮ್ಮಿಂಗ್ ಸ್ಯಾರೀಸ್ ಕೇಳಿದ್ರೆ ನನಗೆ ಟೈಮ್ ಆಗಲ್ಲ ಅಂತ ಹೇಳ್ಬಿಡ್ತಿದ್ದೀನಿ. ಹಾಗಾಗಿನೇ ಎಲ್ಲನೂ ಸ್ಟಿಚ್ಚೇ ಮಾಡ್ತಾಯಿದ್ದೀನಿ. ತುಂಬ ಸ್ಯಾರೀಸ್ಗೆ ಫಾಲ್ಸ್ ಹಾಕಬೇಕು ಅಂದರೆ ಟೈಮ್ ಜಾಸ್ತಿ ಬೇಕಾಗುತ್ತೆ. ಎಮ್ಮಿಂಗ್ ಅಂದರೆ ಇದ್ದಿದ್ದು ಟೈಮ್ ಜಾಸ್ತಿ ಬೇಕಾಗುತ್ತೆ. ವರ್ಕ್ ನೋಡಿ, ಇದು ಪಾಟ್ ನೆಕ್ ರೀತಿ ಬಂದಿದೆ, ಕಟ್ ವರ್ಕ್ ಡಿಸೈನು. ಸ್ಲೀವ್ಸ್ಗೆ ರನ್ ಆಗ್ತಿದೆ ವರ್ಕು. ಇದು ತುಂಬ ಚೆನ್ನಾಗಿ ಕಾಣ್ತಿದೆ, ಸ್ಲೀವ್ಸ್ಗೆ ಗ್ರ್ಯಾಂಡಾಗಿ ಕಾಣ್ತಿದೆ. ಈ ಬ್ಲೌಸ್ಗೆ ಸ್ಯಾರಿ ಬಂದು ಆರೆಂಜ್ ಕಲರ್ ಇರೋದ್ರಿಂದ ನಾನು ಆರೆಂಜ್ ಕಲರ್ ಥ್ರೆಡ್ನ ಹೈಲೈಟ್ ಮಾಡಿದ್ದೀನಿ. ಸಿಲ್ವರು ಮತ್ತು ಆರೆಂಜ್ ಮಿಕ್ಸಲ್ಲಿದೆ ಈ ಸ್ಯಾರಿ. ಲೆಂತಿ ಸ್ಲೀವೇ ಸ್ಟಿಚ್ ಮಾಡಬೇಕು, ಚೆನ್ನಾಗಿ ಕಾಣುತ್ತೆ ಇದು. ಸ್ಲೀವ್ಸ್ ಎಲ್ಲ ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಬೀಡ್ಸು ಸಹ ಹಾಕಬೇಕು ಸ್ಲೀವ್ಸ್ಗೆ, ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಹಾಕೋಣ ಅಂತ. ಮಷೀನು, ಎಂಬ್ರಾಯ್ಡರಿ ಮಷೀನು ಸ್ವಲ್ಪ ಥ್ರೆಡ್ ಕಟ್ ಆಗ್ತಿತ್ತು, ಹಾಗಾಗಿನೇ ಸ್ವಲ್ಪ ಬಾಬಿನ್ಸ್ ಎಲ್ಲ ಚೇಂಜ್ ಮಾಡ್ತಿದ್ದೀನಿ, ಚೇಂಜ್ ಮಾಡಿ ಹಾಕ್ತಿದ್ದೀನಿ. ಇಂಥ ಟೈಮಲ್ಲಿ ಮಷಿನ್ ಥ್ರೆಡ್ ಕಟ್ ಆಗ್ತಿದ್ರೆ ಸ್ವಲ್ಪ ಟೈಮ್ ಸಾಕಾಗೋದಿಲ್ಲ, ವರ್ಕ್ ಬೇಗ ಕಂಪ್ಲೀಟ್ ಆಗೋದಿಲ್ಲ. ಹಾಗಾಗಿನೇ ಒಂದೊಂದು ಸಲ ಬಾಬಿನ್ ಚೇಂಜ್ ಮಾಡಿ ಹಾಕಿದ್ರು ಸಹ ಥ್ರೆಡ್ ಕಟ್ ಆಗೋವಂಥದ್ದು ನಿಂತೋಗುತ್ತೆ, ಥ್ರೆಡ್ ಕಟ್ ಆಗದಿರ ರನ್ ಆಗುತ್ತೆ ಮಷೀನು. ಹಾಗಾಗಿನೇ ನಾನು ಬಾಬಿನ್ ಚೇಂಜ್ ಮಾಡಿದ್ದೀನಿ. ಈಗ ನೀಡಲ್ ಥ್ರೆಡ್ ಕಟ್ ಆಗ್ತಿದ್ರೆ ನೀಡಲ್ ಚೇಂಜ್ ಮಾಡಿಬಿಡ್ತೀನಿ, ಪಾಯಿಂಟ್ ಹೋಗಿರುತ್ತೆ ಅಂತೇಳ್ಬಿಟ್ಟು ನಾನು ನೀಡಲ್ನ ಚೇಂಜ್ ಮಾಡ್ತೀನಿ. ನನ್ನ ಮಷಿನ್ಗಂತೂ 11 ನೀಡಲ್ ಇರೋದ್ರಿಂದ ಒಂದು ನೀಡಲ್ ವರ್ಕ್ ಆಗಲಿಲ್ಲ ಅಂದರೆ ಇನ್ನೊಂದು ನೀಡಲ್ಗೆ ನಾನು ಚೇಂಜ್ ಮಾಡ್ಕೊತೀನಿ. ಚೇಂಜ್ ಮಾಡಿಕೊಂಡು ವರ್ಕ್ನ ರನ್ ಮಾಡ್ತೀನಿ. ಆಪ್ಷನ್ಸ್ ಇದೆ, 11 ನೀಡಲ್ ಇರೋದ್ರಿಂದ ಒಂದು ವರ್ಕ್ ಆಗಲಿಲ್ಲ ಅಂದರೆ ಇನ್ನೊಂದು ನೀಡಲ್ಗೆ ಸ್ಕಿಪ್ ಆಗ್ಬೋದು.
ಸ್ವಲ್ಪ ಈ ಡಿಸೈನು ಹೆವಿ ಇರೋದ್ರಿಂದ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈ ಬ್ಲೌಸು ವರ್ಕ್ ಕಂಪ್ಲೀಟ್ ಆಗೋಷ್ಟರಲ್ಲಿ ಸ್ವಲ್ಪ ಲೇಟೇ ಆಗುತ್ತೆ. ಮಷೀನಲ್ಲಿ ಕಂಟಿನ್ಯೂಸ್ ವರ್ಕ್ ನಡೀತಿದೆ, ಹಾಗಾಗಿನೇ ಸ್ವಲ್ಪ ನೀಡಲ್ಸ್ ಎಲ್ಲ ಪಾಯಿಂಟ್ ಆಗಿರುತ್ತೆ. ಆಗಾಗ ನೀಡಲು ಸಹ ಚೇಂಜ್ ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ಆಯಿಲ್ ಸಹ ಮಾಡಬೇಕಾಗುತ್ತೆ. ನೈಟ್ ಆದಮೇಲೆ ವರ್ಕೆಲ್ಲ ಕಂಪ್ಲೀಟ್ ಆದಮೇಲೆ ನೈಟಲ್ಲಿ ಆಯಿಲ್ ಮಾಡಿ ಇಟ್ಬಿಟ್ಟು ಹೋಗ್ತಿದ್ದೀನಿ. ಇಲ್ಲಿ ಒಬ್ಬರು ಕಸ್ಟಮರ್ ಬಂದಿದ್ದಾರೆ, ಅವ್ರಿಗೆ ಸ್ಯಾರೀಸ್ ಎಲ್ಲ ಪ್ಯಾಕ್ ಮಾಡಿ ಕೊಡ್ತಿದ್ದೀನಿ. ಈ ಸ್ಯಾರೀಸ್ದು ಇನ್ನೂ ಬ್ಲೌಸಸ್ ರೆಡಿ ಆಗಿಲ್ಲ. ಸ್ಯಾರಿಗಳಿಗೆ ಮ್ಯಾಚಿಂಗ್ ಅವ್ರು ಏನೋ ತೊಗೊಳ್ಬೇಕು ಅಂತೇಳ್ಬಿಟ್ಟು ಸ್ಯಾರೀಸ್ನ ಕಳಿಸಿ ಅಂತೇಳ್ಬಿಟ್ಟು ಫೋನ್ ಮಾಡಿದರು. ಹಾಗಾಗಿನೇ ಅವ್ರಿಗೆ ಸ್ಯಾರೀಸ್ ಕೊಡ್ತಿದ್ದೀನಿ ನಾನು. ಬ್ಲೌಸಸ್ ನನ್ನ ಹತ್ರನೇ ಇದೆ, ಇನ್ನೂ ಬ್ಲೌಸಸ್ ರೆಡಿ ಮಾಡಬೇಕು. ಒಂದೇ ಮನೆಯವ್ರದ್ದೇ ಈ ಮೂರು ಸ್ಯಾರಿಗಳು, ಒಂದೇ ಮನೆಯವ್ರದ್ದೇ. ಇನ್ನು ಇದೇ ಮನೆಯವ್ರದ್ದೇ ಇನ್ನೂ ಒಂದು 7-8 ಸ್ಯಾರಿಗಳಿದೆ. ಎಷ್ಟು ರೆಡಿಯಾಗಿದ್ದರೆ ಅಷ್ಟು ಕೊಟ್ಟು ಕಳಿಸಿ ಅಂತೇಳ್ಬಿಟ್ಟು ಹುಡುಗನ ಕಳಿಸಿದ್ದಾರೆ. ಹಾಗಾಗಿನೇ ನಾನು ಪ್ಯಾಕ್ ಮಾಡಿ ಇಡ್ತಾಯಿದ್ದೀನಿ. ರೆಡಿಯಾಗಿರೋ ಸ್ಯಾರೀಸನ್ನು ಈ ರೀತಿ ಬೇಗ ಬೇಗ ತೊಗೊಂಡೋದ್ರೂ ಸಹ ಶಾಪಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಕಡಿಮೆ ಆಗುತ್ತೆ ಸ್ಯಾರೀಸ್ ಎಲ್ಲ ಕ್ಲಿಯರ್ ಆದರೆ. ಇನ್ನು ಬ್ಲೌಸಸ್ ಎಲ್ಲ ರೆಡಿ ಆದಮೇಲೆ ಮತ್ತೆ ಬ್ಲೌಸಸ್ಗೆ ಕಳಿಸ್ತಾರೆ. ಇನ್ನು ಮಷಿನಲ್ಲಿ ವರ್ಕ್ ನಡೀತಿದೆಯಲ್ಲ, ಅವ್ರದ್ದು ತುಂಬ ಸ್ಯಾರಿಗಳಿದ್ದಾವೆ, ಅವ್ರಿಗೂ ಸಹ ಸ್ಟಿಚ್ ಮಾಡಬೇಕು. ಇನ್ನು ಒಂದು ಬ್ಲೌಸು ಸಹ ಕಟ್ಟಿಂಗು ಸ್ಟಿಚಿಂಗ್ ಆಗಿಲ್ಲ. ಇದು ಫಸ್ಟ್ ಬ್ಲೌಸ್ ವರ್ಕ್ ಮಾಡ್ತಿದ್ದೀನಿ. ಇನ್ನೂ ಒಂದು ಬ್ಲೌಸ್ಗೆ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಬೇಕು ಇದೆ ಕಸ್ಟಮರ್ದು. ಇನ್ನು ನಾರ್ಮಲ್ ಪ್ಲೈನಾಗಿ ಹೊಲಿಯುವಂಥ ಬ್ಲೌಸಸ್ಸು ಸಹ ತುಂಬ ಇದೆ. ಈ ಬ್ಲೌಸು ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಬ್ಲೌಸ್ ಬಂದಿದೆ ಅಂತ ಹೇಳ್ಬಿಟ್ಟು ಶಾರ್ಟ್ ವಿಡಿಯೋ ಒಂದು ಶೇರ್ ಮಾಡ್ತೀನಿ ನೋಡಿ. ಈ ರೀತಿ ಇದೆ back neck, cut work with boat neck ರೀತಿ ಇದೆ. ಬ್ಯಾಕ್ ಸೈಡ್ ಬಂದು ಪಾಟ್ ನೆಕ್ಕು. ಈ ವರ್ಕ್ ಡಿಸೈನ್ ಹೇಗಿದೆ ಅನ್ನೋದು ಕಮೆಂಟ್ ಮಾಡಿ. ಇಲ್ಲಿ ಬೋಟ್ ಶೇಪ್ ರೀತಿ ಬಂದಿದೆಯಲ್ಲ, ಅಲ್ಲಿ ಥ್ರೆಡ್ ಬೇಕಾದ್ರೂ ಇಟ್ಕೊಳ್ಬೋದು ಅಥವಾ ಬಟನ್ ಬೇಕಾದ್ರೂ ಇಟ್ಕೊಳ್ಬೋದು. ಇದು ಲಟ್ಕನ್ಸ್ಗೋಸ್ಕರ ಹಾಕಿದ್ದೀನಿ. ಇದ್ರ ಸ್ಯಾರಿಗೆ ಸ್ವಲ್ಪ ಡಿಫ್ರೆಂಟಾಗಿ ಕುಚ್ಚು ಕಟ್ಟಿದ್ದೀನಿ. ಅದು ಒಂದು ಶಾರ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ ಯಾವ ರೀತಿ ಕುಚ್ಚು ಕಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು.
ಇನ್ನು ಈ ವಿಡಿಯೋ ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯನೂ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಟೈಲರಿಂಗ್ ರಿಲೇಟೆಡ್ ವಿಡಿಯೋಸು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತಿರ್ತೀನಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಆಗ್ತಿಲ್ಲ. ಟೈಮ್ ಆಗುವಾಗ ಆಗುವಾಗ ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ಕಟ್ ವರ್ಕ್ ಬ್ಲೌಸು ಸ್ಟಿಚಿಂಗ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ. ಒನ್ ಸೈಡ್ ಪ್ರೆಷರ್ ಫುಟ್ ಹಾಕ್ಕೊಂಡು ಸ್ವಲ್ಪ ಕಾರ್ನರಲ್ಲೆಲ್ಲ ನೀಟಾಗಿ ಪಾಯಿಂಟ್ನ ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಂಡು ಮಾಡಬೇಕು. ಅದರಿಂದ ಸ್ವಲ್ಪ ಟೈಮ್ ಹಿಡಿಯುತ್ತೆ ಈ ಬ್ಲೌಸೆಲ್ಲ ಸ್ಟಿಚ್ ಆಗೋದಕ್ಕೆ. ಬ್ಲೌಸ್ ಕಂಪ್ಲೀಟ್ ಆದಮೇಲೆ ಒಂದು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಯಾವ ರೀತಿ ಬ್ಲೌಸ್ ಬಂದಿದೆ ಅಂತ ಹೇಳ್ಬಿಟ್ಟು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಆನ್ ಮಾಡಿಕೊಂಡ್ರೆ ನಾನು ಅಪ್ಲೋಡ್ ಮಾಡೋಂಥ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thanks for watching. Bye friends. Jai Shriram.